Hi, hello, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. 2 ವೀಕ್ಸ್ ಆಯಿತು ನಾನು ಯಾವುದೇ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆಯೇ ಯಾರೂ ಕೂಡ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡಾಗೋ ತನಕ ನೋಡಿ. ಮೊದಲನೇದಾಗಿ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗೆ ಹಬ್ಬನ ಮಾಡಿದ್ರಿ? ನಾವಂತೂ ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ, ನಾವು ಲಕ್ಷ್ಮೀ ಪೂಜೆ ಮಾಡೋದು ದೀಪಾವಳಿಲಿ. ಹಾಗಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ದೇವ್ರ ಪೂಜೆನ ಮಾಡ್ಕೊಳ್ತೀವಿ ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬನ ನಾವು ಮಾಡಲ್ಲ, ನಮ್ಮಮ್ಮ ಮನೆಯಲ್ಲಿ ಮಾಡ್ತೀವಿ. ಮೊದಲನೇದಾಗಿ ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ವಾರ ಮಾಡೋಣ ಅಂತೇಳಿ ನಾನೆಲ್ಲ ರೆಡಿ ಮಾಡ್ತಾಯಿದ್ದೆ. ಆದರೆ ಸಡನ್ನಾಗಿ ಇವತ್ತು ನಾವು ರಾಗಿ ಬಿತ್ತಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸಡನ್ನಾಗಿ ಎಲ್ಲರ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರು. ಅಂದರೆ ಆವಾಗ ಹೋಗಿ ಎತ್ತುಗಳಿರೋರ ಮನೆಗೆ ಹೇಳಿ ರಾಗಿ ಬಿತ್ಕೊಡೋಕ್ಕೆ ಎಲ್ಲ ಕೇಳಿಕೊಂಡು ಆವಾಗ ಹೋಗಿ ಗೊಬ್ಬರ ತಗೊಂಡು ಸಡನ್ನಾಗಿ ರಾಗಿ ಬಿತ್ತೋಕೆ ಅಂತೇಳಿ ಹೊಲ್ದ ಹತ್ರ ಹೋಗಬೇಕಾಯ್ತು. ಹಾಗಾಗಿ ನಾನು ಮನೆಯಲ್ಲಿ ರಾಗಿನ ಪೂಜೆ ಮಾಡಿಕೊಂಡು, ನಾನು ಇದೇ ಮೊದಲು ರಾಗಿ ಬಿತ್ತುವಾಗ ಹೊಲದ ಹತ್ರ ಬಂದಿರೋದು, ಯಾವಾಗ್ಲೂ ಬಂದಿರಲಿಲ್ಲ. ಮತ್ತು ನಮ್ಮ ಕಡೆ ಅಂದರೆ ಅಮ್ಮನ ಮನೆಯಲ್ಲಿ ನಮ್ಮ ರಾಗಿ ಬೆಳೆಯೋದು ತುಂಬ ಕಡಿಮೆ. ನಮ್ಮ ಕಡೆ ಭತ್ತನ ಬೆಳಿತೀವಿ. ರಾಗಿನ ಇಲ್ಲಿ ಕೂರ್ಗೆ ಅಂತೇಳಿ ಅದರಲ್ಲಿ ಬಿತ್ತುತ್ತಾರೆ. ನಮ್ಮ ಕಡೆ ಅದೆಲ್ಲ ಗೊತ್ತೇ ಇಲ್ಲ ನಮಗೆ. ನಾನು ಇದೇ ಮೊದಲು ರಾಗಿ ಬಿತ್ತೋದನ್ನೆಲ್ಲ ನೋಡಿದ್ದು. ಪೂಜೆ ಮಾಡಿಕೊಂಡು ಇಬ್ಬರು ಬೈಕ್ನಲ್ಲಿ ರಾಗಿನ ತಗೊಂಡೋದ್ವಲ್ಲ, ಹಾಗಾಗಿ ನಾನು ಕೂಡ ಬಂದಿದ್ದಾಯಿತು. ಬಂದ್ನಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರದ್ದೇ ಮೊಬೈಲ್ನ ಇಸ್ಕೊಂಡು ರಾಗಿನ ಬಿತ್ತುತ್ತಾ ಇದ್ರಲ್ವ, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿ ಮೊಬೈಲ್ನ ಇಸ್ಕೊಂಡು ವೀಡಿಯೋನೂ ಕೂಡ ಮಾಡಿಕೊಂಡೆ. ಮತ್ತು ನಮ್ಮ ಮನೆ ಹತ್ರ ರೋಡ್ ಕೆಲಸ ಮಾಡ್ತಾ ಇರೋದ್ರಿಂದ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ವಾಯ್ಸ್ ಓವರ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಆದರೂ ಕೂಡ ವೀಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಗಿದೆಯಲ್ಲ ಅಂತ ಹೇಳಿಬಿಟ್ಟು ನಾನು ಆ ಡಿಸ್ಟರ್ಬೆನ್ಸ್ ಇದ್ದರೂ ಪರವಾಗಿಲ್ಲ, ಇವತ್ತು ವೀಡಿಯೋನ ಹಾಕಲೇಬೇಕು ಅಂತ ಹೇಳಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇದೆ, ವಾಯ್ಸು ಸರಿಯಾಗಿ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ಮಾಡ್ತಾಯಿದ್ದೀನಿ.
ನಮ್ಮೂರಲ್ಲಂತೂ ತುಂಬ ಜನನೇ ಟ್ಯಾಕ್ಟ್ರಿಂದನೇ ರಾಗಿನ ಬಿತ್ತಿಸಿದ್ರು. ಆದರೆ ಯಾವುದೂ ರಾಗಿ ಸರಿಯಾಗಿ ಹುಟ್ಟಿಲ್ಲ. ಒಂದತ್ರ ಹುಟ್ಟಿದರೆ ಒಂದತ್ರ ರಾಗಿನೇ ಹುಟ್ಟಿರಲಿಲ್ಲ. ಈ ರೀತಿ ಆಗಿಬಿಟ್ಟಿದೆ ಅಂತೇಳಿ ತುಂಬ ಜನ ನೋಡಿ ಇಲ್ಲಿ ಇವಾಗ ಪಕ್ಕದ ಹೊಲದಲ್ಲೂ ಕೂಡ ರಾಗಿನ ಬಿತ್ತುತ್ತಾ ಇದ್ದಾರೆ ಇವತ್ತು. ಅದು ಟ್ಯಾಕ್ಟ್ರಿಲಿ ಬಿತ್ತಿ ಅದು ಸರಿಯಾಗಿ ಹುಟ್ಟಿಲ್ಲ ಅಂತೇಳಿ ಮತ್ತೆ ಅಳಿಸಿ ಇವತ್ತು ಬಿತ್ತುತ್ತಾ ಇದ್ದಾರೆ. ತುಂಬ ಜನ ಇದೇ ರೀತಿ ಮಾಡಿಬಿಟ್ಟಿದ್ದಾರೆ ಈ ವರ್ಷ. ಯಾರ್ದು ಕೂಡ ಸರಿಯಾಗಿ ಹುಟ್ಟಿಲ್ಲ ಟ್ರ್ಯಾಕ್ಟರಿಂದ ಹಾಕ್ಸಿರೋದು. ಹಾಗಾಗಿ ಎಲ್ಲರೂ ಮತ್ತೆ ಅಳಿಸಿ ಮತ್ತೆ ಎತ್ತುಗಳಿಂದ ರಾಗಿನ ಬಿತ್ತುತ್ತಾ ಇದ್ದಾರೆ. ತುಂಬಾ ಕೆಲಸ ಹಿಡಿದಿದೆ ಅವರಿಗೆಲ್ಲರಿಗೂ. ಮತ್ತು ಇವತ್ತು ವಾರ ಅಲ್ವಾ, ವಾರ ಆಗೋ ತನಕ ತಿಂಡಿ ತಿನ್ನಲ್ವಲ್ಲ, ಹಾಗಾಗಿ ತಿಂಡಿನೂ ಕೂಡ ಮಾಡಿರಲಿಲ್ಲ. ನಾನು ಸ್ನಾನ ಮುಗಿಸ್ಕೊಂಡು ರಾಗಿ ಪೂಜೆ ಮಾಡಿಕೊಂಡು ಹೊಲದ ಹತ್ರ ಬಂದುಬಿಟ್ವಿ. ಆದರೆ ಇವ್ರಿಗೆ ಕಾಫಿ ಕೂಡ ತಂದಿರಲಿಲ್ಲ. ಹಾಗಾಗಿ ಮತ್ತೆ ನನ್ನನ್ನು ಮನೆ ಹತ್ರ ಕರ್ಕೊಂಡು ಬಂದರು, ಕಾಫಿ ಮಾಡಿಕೊಡು ಅಂತ ಹೇಳಿ. ಕಾಫಿನ ಮಾಡಿಕೊಡೋಣ ಅಂತೇಳಿ ಮನೆಗೆ ಬಂದು ಕಾಫಿನ ಇಡ್ತಾಯಿದ್ದೀನಿ. ಅಂದರೆ ಇವರು ಬೇರೆಯವರಿಗೆ ಒಪ್ಕೊಂಡಿದ್ರಂತೆ ರಾಗಿ ಬಿತ್ಕೊಡೋಕ್ಕೆ ಅಂತ ಹೇಳಿಬಿಟ್ಟು. ಆದರೆ ನಮ್ಮನೆಯವರು ಇಲ್ಲ, ನಮ್ಮದೊಂದು ಹೊಲದ್ದು ಬಿತ್ಕೊಟ್ಬಿಟ್ಟು ಹೋಗಿ ನೀವು ಅಂತ ಹೇಳ್ಬಿಟ್ಟು ಇವರು ಕರೆಸ್ಕೊಂಡ್ಬಿಟ್ಟಿದ್ದಾರೆ. ನಾ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ ಹೊಲನ, ಗೊಬ್ಬರ ಎಲ್ಲ ತಂದುಬಿಟ್ಟಿದ್ದೀನಿ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಪಾಪ ಅವರು ಹೊಲದ ಹತ್ರ ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ದಾರೆ. ನಮ್ಮ ಮನೆಯವರು ಆವಾಗ ಹೋಗಿದ್ದರು ಗೊಬ್ಬರ ಎಲ್ಲ ತರೋಕ್ಕೆ. ಆಮೇಲೆ ಬೈತಾಯಿದ್ರು, ಇಷ್ಟರಲ್ಲಿ ಅದೊಂದು ಹೊಲ ಬಿತ್ಕೊಂಡೇ ಬಂದುಬಿಡ್ತಿದ್ವಿ ರಾಗಿನ, ನೀನು ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಮಾಡಿಸ್ದೆ ಅಂತಿದ್ರು. ಪರವಾಗಿಲ್ಲ ತಗೊಳ್ಳಿ ಅಂತ ಎಲ್ಲರಿಗೂ ಪೂಸಿ ಹೊಡ್ಕೊಂಡು ಹೇಗೋ ರಾಗಿ ಅಂತೂ ಬಿತ್ತಿಸಿದ್ರು. ನಾನಂತೂ ಮೊದಲೇ ನೆಲಗಳೆಲ್ಲ ಒರೆಸ್ಬಿಟ್ಟು ರೆಡಿ ಮಾಡಿ ಹೋಗಿದ್ದೆ. ಅದಾದಮೇಲೆ ಬಂದು ನೋಡಿ ಮನೆಯೆಲ್ಲ ಇವಾಗ ಫುಲ್ ಕ್ಲೀನ್ ಮಾಡಿದ್ದೀನಿ. ಮತ್ತು ರಾಗಿ ಬಿತ್ತುವಾಗ ಅಲ್ಲ ಸಾರಿ ರಾಗಿನ ಪೂಜೆ ಮಾಡುವಾಗ ನಾನೇ ದೀಪನ ಹೊಚ್ಚಿದ್ದೆ. ಮುಡುಪೇನು ಇನ್ನೂ ತೆಗೆದು ಪೂಜೆ ಮಾಡಿಲ್ಲಲ್ವ, ನಮ್ಮ ಮನೆಯವರು ಬಂದ ಮೇಲೆ ಅವರು ಸ್ನಾನ ಮುಗಿಸ್ಕೊಂಡು ಆ ಮುಡುಪೆಲ್ಲ ತೆಗೆದು ಪೂಜೆ ಮಾಡ್ತಾರೆ. ನಾನು ದೀಪ ಹೊಚ್ಚಿ ರಾಗಿನ ಪೂಜೆ ಮಾಡಿದ್ನಲ್ವ, ಹಾಗಾಗಿ ದೀಪ ಇನ್ನೂ ಹುರಿತಾ ಇದ್ದಾವೆ. ಟೈಮು ನಾವು ಬಂದಾಗಲೇ 10 ಗಂಟೆ ಆಗೋಗಿತ್ತು ಹೊಲದ ಹತ್ರದಿಂದ. ಇನ್ನೂ ಪೂಜೆ ಎಲ್ಲ ಆಗಬೇಕಲ್ವ ತಿಂಡಿ ತಿನ್ನೋಕ್ಕೆ, ಸುಮ್ಮನೆ ಈಗಲೇ ಯಾಕೆ ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮೊದಲು ಸ್ವಲ್ಪ ಮೊಸರನ್ನ ಹೆಪ್ಪಾಕಿದ್ದೆ. ಮೊಸರಿತ್ತು, ಅದು ಹುಳಿ ಆಗಿಬಿಟ್ಟಿದ್ದು, ಅದು ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ಎಷ್ಟು ಬೆಣ್ಣೆ ಬರುತ್ತೋ ಅದನ್ನು ತೆಗೆದುಬಿಡೋಣ ಅಂತ ಹೇಳ್ಬಿಟ್ಟು ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಒಂದು ಬಾಕ್ಸ್ಗೆ ಅಥವಾ ಬಾಟ್ಲಿಗೆ ಹಾಕ್ಕೊಂಡು ಶೇಕ್ ಮಾಡಿ ಬೆಣ್ಣೆನ ತೆಗಿಬೇಕು. ಆದರೆ ಇದು ಸಿಂಪಲ್ ಟ್ರಿಕ್ಸು. ಹಾಗಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ಮೊಸರನ್ನ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ನಾವು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಬಿಟ್ರೆ ಬೆಣ್ಣೆ ತಾನಾಗೆ ಬೇಗನೆ ಬಂದುಬಿಡುತ್ತೆ, ಟೈಮ್ ಕೂಡ ತಗೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನನಗೂ ಇದು ಗೊತ್ತಿರಲಿಲ್ಲ, ನಮ್ಮಮ್ಮ ನನಗೆ ಹೇಳಿದರು. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಬೇಗನೆ 5 ನಿಮಿಷದಲ್ಲೇ ಈ ಕೆಲಸ ಮುಗಿದೋಗ್ಬಿಡುತ್ತೆ. ಇಲ್ಲ ಅಂದರೆ ಮಿನಿಮಮ್ ಅಂದರೂ ಒಂದು ಅರ್ಧ ಗಂಟೆನಾದರೂ ಬಾಕ್ಸ್ಗೆ ಹಾಕ್ಕೊಂಡು ಅಥವಾ ಬಾಟಲ್ಗೆ ಹಾಕ್ಕೊಂಡು ಶೇಕ್ ಮಾಡಿ ಬೆಣ್ಣೆ ಎಲ್ಲ ತೆಗಿಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ.
ನಾನೇನು ಜಾಸ್ತಿ ಮೊಸರನ್ನ ಯಾವಾಗಲೂ ಹೆಪ್ಪಾಕಲ್ಲ, ಸ್ವಲ್ಪ ಸ್ವಲ್ಪನೇ ಇರುತ್ತೆ. ಒನ್ ಟೈಮು ಒಬ್ಬರಿಗೆ ಊಟಕ್ಕೆ ಬೇಕಾಗುವಷ್ಟು ಮೊಸರು ಅಷ್ಟೇ ಇರುತ್ತೆ. ಯಾಕೆಂದರೆ ಅರ್ಧ ಲೀಟ್ರು ಹಾಲು ತರೋದಲ್ವ, ನಮಗೆ ಕಾಫಿ ಇಟ್ಟು ಅಕಸ್ಮಾತ್ ಹಾಲು ಬಿಸ್ಕೆಟ್ಟು ಈ ರೀತಿ ತಿನ್ನೋದ್ರಿಂದ ಹಾಲಷ್ಟೇ ಬಳಸ್ತಾ ಇರ್ತೀವಿ. ಮೊಸರನ್ನ ಕಡಿಮೆ ಮಾಡ್ತೀನಲ್ವ, ಇದ್ದರೂ ಕೂಡ ಸ್ವಲ್ಪ ಇರುತ್ತಲ್ವ ಮೊಸರು, ಅದನ್ನೇನು ಮತ್ತೆ ಬೆಣ್ಣೆ ತೆಗೆಯೋದು ಅಂತ ಹೇಳ್ಬಿಟ್ಟು ಅದನ್ನು ಊಟದ ಜೊತೆಗೆ ತಗೊಬಿಡ್ತೀವಿ. ಹಾಗಾಗಿ ಆದರೆ ಇವತ್ತು ಒಂದು 3 ದಿವಸದಿಂದ ಹೆಪ್ಪಾಕಿದ್ದು ಸ್ವಲ್ಪ ಜಾಸ್ತಿನೇ ಇತ್ತು, ಗಟ್ಟಿ ಮೊಸರಿತ್ತಲ್ವ, ಹಾಗಾಗಿ ಬೆಣ್ಣೆ ಚೆನ್ನಾಗಿ ಬರುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ತೆಗೆದೆ. ಮತ್ತು ನಾವು ಬೆಣ್ಣೆ ತೆಗೆಯೋದಾದರೆ ಬೆಳಗ್ಗೆ ಟೈಮೇನೆ ತೆಗಿಬೇಕು. ಮಧ್ಯಾಹ್ನ ಟೈಮು ಬಿಸಿಲು ಇರೋ ಟೈಮಲ್ಲಿ ಚೆನ್ನಾಗಿ ಬೆಣ್ಣೆ ಬರಲ್ಲ ಅಂತ ಹೇಳ್ತಾರೆ. ಬೆಳಗ್ಗೆನೇ ಎದ್ದ ತಕ್ಷಣ 7ರಿಂದ 8 ಗಂಟೆ ಈ ಟೈಮಲ್ಲಿ ನಾವು ಬೆಣ್ಣೆ ತೆಗೆಯೋದ್ರಿಂದ ಆವಾಗ ಇನ್ನೂ ಥಂಡಿ ಥರ ಇರುತ್ತಲ್ಲ, ಆ ಟೈಮಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಬೆಣ್ಣೆ ಬರುತ್ತೆ ಅಂತ ಹೇಳ್ತಾರೆ. ಬಿಸಿಲು ಟೈಮಲ್ಲಿ ಬರಲ್ಲ, ತೆಳುವಾಗಿರುತ್ತೆ, ಜಾಸ್ತಿ ಬರಲ್ಲ ಬೆಣ್ಣೆ ಈ ರೀತಿ ಹೇಳ್ತಾರೆ. ಹಾಗಾಗಿ ನಾವು ಬೆಣ್ಣೆನ ತೆಗೆಯುವಾಗ ಮತ್ತು ಜಾಸ್ತಿ ನೀರನ್ನ ಹಾಕ್ಕೊಂಡು ಸ್ವಲ್ಪ ಮಜ್ಜಿಗೆ ರೀತಿ ಆಗಬೇಕು. ತೆಳುವಾಗಿದ್ದಷ್ಟು ಚೆನ್ನಾಗಿ ಬರುತ್ತೆ ಬೆಣ್ಣೆ. ಹಾಗಾಗಿ ಗಟ್ಟಿ ಇರೋದನ್ನೇ ನಾವು ಶೇಕ್ ಮಾಡಿ ತೆಗಿತೀವಿ ಅಂದರೆ ಆವಾಗ ಚೆನ್ನಾಗಿ ಬರಲ್ಲ ಬೆಣ್ಣೆ. ಹಾಗಾಗಿ ಸ್ವಲ್ಪ ನೀರು ಥರನೇ ಇದ್ದು ತೆಗಿಯೋದ್ರಿಂದ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನಮ್ಮ ಮನೆಯಲ್ಲಂತೂ ಯಾವಾಗಲೂ ತುಪ್ಪ ಮನೆಯಲ್ಲಿ ಇದ್ದೇ ಇರುತ್ತೆ, ತುಪ್ಪ ಇಲ್ಲದೆ ಇರೋದೇ ಇಲ್ಲ ನಮ್ಮ ಮನೆಯಲ್ಲಿ. ನಮ್ಮಮ್ಮ ಮನೆಯಲ್ಲಾದರೂ ಅಷ್ಟೇ, ಇಲ್ಲಾದರೂ ಅಷ್ಟೇ, ಯಾವಾಗ್ಲೂ ತುಪ್ಪ ನಮ್ಮ ಮನೇಲಿ ಕಂಪಲ್ಸರಿ ಇರುತ್ತೆ. ತುಪ್ಪನ ನಾವು ಊಟದಲ್ಲಿ ಯಾವಾಗ್ಲೂ ಬಳಸ್ತೀವಿ. ಮತ್ತು ಮಕ್ಕಳಿಗೆ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಯಾವಾಗ್ಲೂ ತುಪ್ಪ ನಮಗೆ ನಮ್ಮಮ್ಮನೇ ಕೊಟ್ಟು ಕಳಿಸ್ತಾಯಿದ್ರು. ಮೊದಲೆಲ್ಲ ನಮ್ಮ ಮನೆಯಲ್ಲಿ ಹಸುಗಳಿದ್ರೂ ಕೂಡ ನಮ್ಮಮ್ಮ ಅಂಗಡಿಯಿಂದನೇ ತೆಗೆದು ಒಂದೊಂದು ಕೆಜಿ ಈ ರೀತಿ ತುಪ್ಪನ ಕೊಟ್ಟು ಕಳಿಸ್ತಾಯಿದ್ರು. ನಾವೇ ಹಂಗಂತ ಹೇಳ್ತಿದ್ವಿ, ಮನೆಯಲ್ಲೇ ಹಾಲಿಟ್ಕೊಂಡು ಸುಮ್ಮನೆ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ತೀಯಲ್ಲಮ್ಮ ಅಂತ ಹೇಳ್ತಾಯಿದ್ವಿ. ಈಗ ನನ್ನ ಮಗ ನಮ್ಮಮ್ಮ ಮನೆಗೆ ಹೋದ್ಮೇಲೆ ನಮ್ಮಮ್ಮ ಮನೆಯಲ್ಲೇ ಹಾಲನ್ನ ಇಟ್ಕೊಂಡು ಮೊಸರು ಹೆಪ್ಪಾಕಿ ಆವಾಗ ಮತ್ತು ಮಿಷಿನ್ ಕೂಡ ತಗೊಂಡಿದ್ದೆ ಇವಾಗ ಮಜ್ಜಿಗೆನ ಅಲ್ಲ ಬೆಣ್ಣೆನ ತೆಗಿಯೋಕ್ಕೆ. ಕೈಯಲ್ಲೆಲ್ಲ ಶೇಕ್ ಮಾಡಿ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಿಷನ್ ಕೂಡ ತಗೊಂಡಿದ್ದಾರೆ. ಇವಾಗ ಮನೆಯಲ್ಲೇ ನಮ್ಮಮ್ಮ ಬೆಣ್ಣೆನ ಮಾಡಿಕೊಂಡು ತುಪ್ಪನೂ ಕೂಡ ಕಾಯಿಸಿ ಇವಾಗ ಮನೆಯ ತುಪ್ಪನೇ ಕೊಟ್ಟು ಕಳಿಸ್ತಾರೆ. ನಾವೇ ಕೇಳಿರಲ್ಲ ತುಪ್ಪ ಖಾಲಿಯಾಗಿದೆ ಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅವರೇ ಬರೋದಾದರೂ ಅಷ್ಟೇ ತುಪ್ಪ ಇದೆಯಾ ಅಂತ ಕೇಳಿಬಿಟ್ಟೆ ಬರ್ತಾರೆ. ಅಕಸ್ಮಾತ್ ನಾವು ಊರಿಗೆ ಹೋದರೂ ಅಷ್ಟೇ ತುಪ್ಪ ಇದೆಯಾ ಇಲ್ಲಾಂದರೆ ತಗೊಂಡೋಗು ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಯಾವಾಗಲೂ ಕೂಡ ರೆಡಿ ಇಟ್ಕೊಂಡಿರ್ತಾರೆ ನಮ್ಮಮ್ಮ ಅಂತೂ ಆ ತುಪ್ಪನ. ನಮ್ಮ ಮನೆಗಾಗಲಿ, ನನ್ನ ತಂಗಿಗಾಗಲಿ, ನಮ್ಮ ಅಮ್ಮನ ಮನೆಗೆ ಆಗಲಿ, ಮೂರು ಮನೆಯಲ್ಲೂ ತುಪ್ಪ ಯಾವಾಗಲೂ ಇರುತ್ತೆ. ಅದು ಕಂಪಲ್ಸರಿ ನಮ್ಮಮ್ಮನಿಗೆ ಅವಾಗಿಂದನೂ ರೂಢಿ ಆಗಿಬಿಟ್ಟಿದೆ. ತುಪ್ಪ ಕಂಪಲ್ಸರಿ ಇರಲೇಬೇಕು ಮಕ್ಳಿಗೆ ತಿನ್ನೋಕ್ಕಾಗಲಿ ಅಥವಾ ನಾವೇ ರೊಟ್ಟಿ ಚಪಾತಿ ಈ ರೀತಿ ಮಾಡ್ಕೊಂಡು ತಿನ್ನುವಾಗ ಎಲ್ಲ ಗೊಜ್ಜಿಗಾಗಲಿ, ನಾವು ಗೊಡ್ಗಾರ ಜಾಸ್ತಿ ಮಾಡ್ತೀವಲ್ವ ರೊಟ್ಟಿಗೆ, ಅದಕ್ಕೆ ತುಪ್ಪ ಇರಲೇಬೇಕು. ಅದಕ್ಕೋಸ್ಕರ ನಮ್ಮಮ್ಮ ಇದೆಯಾ ಅಂತ ಕೇಳಿ ಕೇಳಿ ಕೊಟ್ಟು ಕಳಿಸ್ತಾರೆ.
ತುಪ್ಪ ಇವಾಗಲೂ ಕೂಡ ಮನೆಯಲ್ಲಿ ಇದೆ. ನಾನು ಬೆಣ್ಣೆ ಎಲ್ಲದನ್ನು ತೆಗೆದುಬಿಟ್ಟು ನಮ್ಮ ಮನೆಯವರು ಪೂಜೆಗೆ ಬಂದರು. ಹಾಗಾಗಿ ನಾನು ಈಗ ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟೇ ರೈಸ್ನ ಮಾಡಿ ಇಟ್ಕೊಂಡಿದ್ದೆ. ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋದಲ್ವ, ಏನೊಂದು 5 ನಿಮಿಷದಲ್ಲ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ರೈಸ್ನ ಮಾಡಿ ಎತ್ತಿಟ್ಕೊಂಡು ಅವರು ಪೂಜೆ ಇನ್ನೇನು ಮುಗಿಯುತ್ತೆ ಅನ್ನೋ ಟೈಮಲ್ಲಿ ನಾನು ಇವಾಗ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಅವ್ರ ಪೂಜೆ ಮುಗಿದ ತಕ್ಷಣ ಬಿಸಿನೇ ಹಾಕ್ಕೊಡ್ಬೋದಲ್ವ ಅಂತ ಹೇಳಿಬಿಟ್ಟು ಅವರು ಹೊಲದ ಹತ್ರದಿಂದ ಬಂದು ಬಾಣಾವರಕ್ಕೆ ಹೋಗಿ ಹೂವು ಬಾಳೆಹಣ್ಣು ಎಲ್ಲ ತೊಗೊಂಡು ಬಂದು ಸ್ನಾನ ಮುಗಿಸಿ ಅವರು ಪೂಜೆ ಮಾಡೋ ಅಷ್ಟರಲ್ಲಿ 12, 12:30 ಆಗೋಯಿತು. ಟೈಮ್ ಆಗೋಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಫಸ್ಟು ತಿಂಡಿನ ಹಾಕ್ಕೊಟ್ಟು ಆಮೇಲೆ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಅವ್ರಿಗೆ ತಿಂಡಿನ ಹಾಕ್ಕೊಟ್ಟೆ. ಅದಾದಮೇಲೆ ನಾನು ಪೂಜೆ ಮಾಡಿದೆ. ಅವರು ಪೂಜೆ ಆದ ತಕ್ಷಣವೇ ಮುಡುಪನ್ನೆಲ್ಲ ಮೇಲೆ ತೆಗೆದಿಟ್ಬಿಡ್ತಾರೆ. ಕೆಳಗಡೆ ಮಾತ್ರ ನಾವು ಮುಟ್ಟೋದಲ್ವ, ಮೇಲ್ಗಡೆ ಮುಡುಪಿರುತ್ತೆ. ಹಾಗಾಗಿ ಅವ್ರು ಪೂಜೆ ಮುಗಿಸಿದ ತಕ್ಷಣವೇ ಮುಡುಪನ್ನೆಲ್ಲ ತೆಗೆದಿಟ್ಬಿಟ್ಟು ಅವರು ದೇವ್ರ ಮನೆಯಿಂದ ಹೊರಗಡೆ ಹೋಗೋದು, ಅಲ್ಲೇ ಬಿಡಲ್ಲ. ಸರಿ, ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಅವರೆಲ್ಲ ತೆಗೆದಿಟ್ಟಿದ್ರಲ್ವ, ಹಾಗೆಯೇ ನಾನು ಮೇಲ್ಗಡೆನೇ ಊದ್ಗಡ್ಡಿನ ಬೆಳಗಿದೆ. ಡೈಲಿ ಅವ್ರ ಪೂಜೆ ಆದ ತಕ್ಷಣವೇ ಮಾಡ್ತಾಯಿದ್ದೆ. ಇವತ್ತು ಲೇಟಾಗಿ ಹೋಗ್ಬಿಟ್ಟಿತ್ತಲ್ವ, ಆಮೇಲೆ ತಿಂಡಿನೂ ಕೂಡ ಕೊಟ್ಬಿಟ್ಟು ನಿಧಾನಕ್ಕೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆಲ್ಲ ತಿಂಡಿ ಕೊಟ್ಟು ಅದಾದಮೇಲೆ ಪೂಜೆನ ಮುಗಿಸಿ ಇವಾಗ ನಾನು ಕೂಡ ತಿಂಡಿ ತಿಂತಾಯಿದ್ದೀನಿ. ಅನ್ವಿಕಾಗೆ ಅಂತ ಹೇಳ್ಬಿಟ್ಟು ಇಡ್ಲಿನ ತಂದಿದ್ರು. ಅವಳಿಗೆ ಜ್ವರ ಇತ್ತು, ಹಾಗಾಗಿ ರೈಸ್ ತಿನ್ನೋದು ಬೇಡ ಅಂತ ಹೇಳಿ ಇಡ್ಲಿನ ತರಿಸಿದ್ರಲ್ಲ, ಹಾಗಾಗಿ ವಡೆ ಕೂಡ ಇತ್ತು, ಅದನ್ನು ನಾನೇ ತಿಂತಾಯಿದ್ದೀನಿ. ಇವಾಗ ನಾನು ಕೂಡ ತಿಂಡಿನ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ನಮ್ಮೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು. ಆವಾಗ ಟೈಮ್ ಬಂದು 4:30 ಆಗೋಗಿತ್ತು. ಬೇಡ ಹೋಗೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಹೋಗಬೇಕಾಗಿತ್ತು. ಬಟ್ ಬೇಡ, ಅನ್ವಿಕಾಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ ನಾನು, ಬೇಡ ಅಂತ ಅಂದ್ಕೊಂಡು. ಮತ್ತು 4:30 ಆಗೋಗಿತ್ತು. ಆವಾಗ ನಮ್ಮ ಮನೆಯವರು ಹೋಗಿ ಬರೋಣ ನಡಿ ಅಂತೇಳಿ ಅವರೇ ಹೇಳಿದ್ರು. ಹಾಗಾಗಿ ಸಡನ್ನಾಗಿ ಹೊರಡಬೇಕಾಗಿತ್ತು. ಟೈಮ್ ಬೇರೆ 4:30 ಆಗಿಬಿಟ್ಟಿತ್ತು. ಮಳೆ ಬರೋ ಥರ ಎಲ್ಲ ಇತ್ತು. ಆವಾಗ ಏನೂ ಕೂಡ ರೆಡಿ ಆಗಲಿಲ್ಲ. ಯಾವ ರೀತಿ ಇದ್ವೋ ಅದೇ ರೀತಿ ಡ್ರೆಸ್ ಮಾತ್ರ ಚೇಂಜ್ ಮಾಡಿಕೊಂಡು ಹೊರಟ್ಬಿಟ್ವಿ ಎಲ್ರೂ. ಅನ್ವಿಕಾನು ಕೂಡ ಹಾಗೇ, ಅವಳಿಗೂ ಬರೀ ಜಸ್ಟ್ ತಲೆ ಬಾಚ್ಕೊಂಡು ಮುಖ ಕೂಡ ತೊಳಿಲಿಲ್ಲ ಯಾರೂ. ಹೇಗಿದ್ವೋ ಹಾಗೆ ಹೊರಟ್ಬಿಟ್ವಿ. ಟೈಮ್ ಬೇರೆ ಆಗೋಗಿತ್ತು. ನಮ್ಮೂರಿಗೆ ಹೋಗೋ ಅಷ್ಟರಲ್ಲಿ 1.5 ಗಂಟೆ ಟೈಮ್ ಬೇಕು ನಾವು ಬೈಕಲ್ಲಿ ಹೋಗ್ತೀವಿ ಅಂದರೆ. ಮತ್ತು ಸಂಜೆ ಆಗಿಬಿಡುತ್ತೆ, ಮಳೆ ಬೇರೆ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ನಾವು ಹೇಗಿದ್ವೋ ಹಾಗೆ ಹೊರಟ್ವಿ. ಹೋಗಬೇಕು ಅನ್ನೋದೇನಿರಲಿಲ್ಲ, ನಮ್ಮ ಮನೆಯವ್ರು ಹೋಗಿ ಬರೋಣ ಅಂತ ಅವರಾಗಿ ಹೇಳಿದ್ರಿಂದ ಹೊರಟ್ವಿ. ಸರಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಮನೆ ಹತ್ತಿರ ಬಂದ್ವಿ. ನನ್ನ ಮಗ ಅವಾಗ ತಾನೇ ಎದ್ದಿದ್ದ. ಸಂಜೆ ಎಲೆ 5:45 6 ಗಂಟೆ ಆಗೋಗಿತ್ತು. ಆವಾಗಷ್ಟೇ ಎದ್ದು ಕೂತಿದ್ನಂತೆ. ಹೋದ್ವಿ. ನಮ್ಮಮ್ಮ ನೋಡಿ ಬಾ ಎಂದದ್ದು ಮನೆ ಮುಂದ್ಗಡೆ ಕಿಟಕಿ ಇರುತ್ತಲ್ಲ, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಪಾಟ್ಗಳೆಲ್ಲ ಇಟ್ಕೊಂಡು ನಮ್ಮ ಮಾಡ್ಕೊಂಡಿದೆ. ನಮ್ಮಮ್ಮನ ರೀತಿ ನಾವು ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮನೆಯನ್ನೆಲ್ಲ ಇಟ್ಕೊಳ್ತಾರೆ ಅವರು. ತುಂಬ ಏನೇನಾದರೂ ಯೋಚನೆ ಮಾಡ್ತಾಯಿರ್ತಾರೆ. ಅಲ್ಲಿ ಇದು ಹೀಗೆ ಮನೆಯಲ್ಲಿ ಅದು ಇದು ಚೇಂಜಸ್ ಮಾಡ್ತಾನೆ ಇರ್ತಾರೆ. ನೋಡಿ ಈ ರೀತಿ ಇತ್ತು. ಮತ್ತು ಇದು ಬೆಳಗ್ಗೆದು ವಿಡಿಯೋ. ನಾವು ಶನಿವಾರ ಸಂಜೆ ಬಂದಿದ್ದು. ನಾನು ಅನ್ವಿಕಾಗೆ ಹುಷಾರಿರ್ಲಿಲ್ವಲ್ಲ, ಆಮೇಲೆ ನೈಟ್ ಬೇರೆ ಆಗೋಗಿತ್ತು, ರಾಖಿ ಕಟ್ಸೋಕೆ ಆಗಲಿಲ್ಲ ಶನಿವಾರ. ಹಾಗಾಗಿ ಬೆಳಗ್ಗೆ ಕಟ್ಟಿಸ್ತಾ ಇದ್ದೀನಿ ಭಾನುವಾರ.
ಅದು ನನ್ನ ಮಗನೂ ಕೂಡ ಕೂತ್ಕೋತಾ ಇರಲಿಲ್ಲ. ನನಗೆ ಬೇಡ ಅಮ್ಮ ನೀನೇ ಕಟ್ಟು ಅಂತ ಹೇಳ್ತಾ ಇದ್ದ. ಅಕ್ಕ ಕಟ್ತಾಳೆ ನೀನು ಕೂತ್ಕೋ, ಹಣೆಗೆ ನಾಮ ಎಲ್ಲ ಇಡುತ್ತೆ ಅಕ್ಕ ಅಂತ ಎಲ್ಲ ಹೇಳಿದ್ರೆ ನೀನೇ ಕಟ್ಟು ಅಕ್ಕ ಬೇಡ ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಕಟ್ಟಿಸ್ಕೊತಾನೆ ಇರಲಿಲ್ಲ ಅವನನ್ನು. ಏನೇನೋ ಪೂಸಿ ಮಾಡಿ ಕೂತ್ಕೋ ಕೂತ್ಕೋ ಅಂತ ಅವನು ಇಳಿದು ಹೋಗ್ತಾನೆ ಅಂದರೂ ಕೂಡ ಅವನನ್ನು ಕೂತ್ಕೋ ಅಂತ ಹೇಳಿ ಮತ್ತೆ ಮತ್ತೆ ಕೂರಿಸೋದು, ಈ ರೀತಿ ಎಲ್ಲ ಮಾಡಿ ವೀಡಿಯೋನ ಮಾಡ್ಕೊಂಡಿದ್ದಾಯಿತು ನಾನು. ಅನ್ವಿಕಾಗೂ ಕೂಡ ಹುಷಾರಿಲ್ಲ, ಅವ್ರು ಹೇಗಿದ್ರೋ ಹಾಗೇ ರಾಖಿನ ಕಟ್ಟಿಸ್ಬಿಟ್ಟೆ, ಏನೂ ರೆಡಿ ಮಾಡಲಿಲ್ಲ ಮಕ್ಕಳು ಕೂಡ. ಆಮೇಲೆ ಅರಿಶಿನ ಕುಂಕುಮ ಎಲ್ಲದನ್ನು ಕೂಡ ಅಮ್ಮ ನಾನು ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಪೂಜೆಗೆ ಅಂತೇಳಿ ಹಾಕಿಟ್ಟಿದ್ರಲ್ವ ಅಕ್ಷತೆ ಎಲ್ಲ, ಅದನ್ನೆಲ್ಲ ನನ್ನ ಮಗ ಫುಲ್ ಮಿಕ್ಸ್ ಮಾಡಿಬಿಟ್ಟಿದ್ದ. ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಅದು ಹೇಗಿತ್ತೋ ಹಾಗೇ ಕುಂಕುಮನ ಹಣೆಗಿಡಿಸಿ ರಾಖಿನ ಕಟ್ಟಿಸಿ, ಮತ್ತು ಸ್ವೀಟ್ ಕೂಡ ಇರಲಿಲ್ಲ. ಅಮ್ಮ ತರ್ತೀನಿ ಅಂಗಡಿಯಿಂದ ಅಂದರು, ನಾನೇ ಬೇಡ ಬಿಡಿ ಬಿಸ್ಕೆಟ್ ಇದೆಯಲ್ಲ ಅದನ್ನೇ ತಿನ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ಇತ್ತು ಅದನ್ನೇ ತಿನ್ನಿಸಿದ್ವಿ. ಮತ್ತು ಆರತಿನ ಕೂಡ ಮಾಡಿಸಿ ನನ್ನ ಮಗ ನಗ್ತಾ ಇದ್ದ ಅಕ್ಕ ಆರತಿ ಮಾಡುವಾಗಂತೂ ಚೆನ್ನಾಗಿತ್ತು. ಅವನಿಗೋಸ್ಕರನೇ ಬಂದಿದ್ವಿ ರಾಖಿ ಕಟ್ಸೋಣ ಅಂತಲೇ ಹೇಳಿ, ಹಾಗಾಗಿ ಕಟ್ಸಿದ್ವಿ ಮಗಳ ಜೊತೆ. ಮತ್ತು ಮಧ್ಯಾಹ್ನ ಅಷ್ಟರಲ್ಲಿ ಊರಿಗೆ ಹೋಗೋಣಮ್ಮ ಅಂತ ಹೇಳ್ಬಿಟ್ಟು ಹೊರಟ್ವಿ ಭಾನುವಾರ ಸಂಜೆ. ಆವಾಗಲೂ 4:30 ಆಗೋಗಿತ್ತು. ರಿಟರ್ನ್ ನಾವು ಈ ಕಡೆಯಿಂದ ಹೊರಡುವಾಗಲೂ 4:30 ಆಗೋಗಿತ್ತು. ನೋಡಿ ನನ್ನ ಮಗ ಹೇಗೆ ನಗಾಡ್ತಿದ್ದಾನೆ, ಅಕ್ಕ ಆರತಿ ಮಾಡ್ತಿದ್ದಾಳೆ ಅಂತ ಹೇಳಿ. ಮಧ್ಯಾಹ್ನ ತರಕಾರಿ ಸಾಂಬಾರು, ಅನ್ನನ ಮತ್ತು ಮುದ್ದೆನ ಮಾಡಿದರು ಅಮ್ಮ. ಊಟ ಮಾಡಿದ್ವಿ. ನಮ್ಮ ಮನೆಯವರು ಊಟ ಬೇಡ ನನಗೆ ಅಂತ ಹೇಳಿದ್ರು. ಬೆಳಗ್ಗೆ ರೊಟ್ಟಿನ ಮಾಡಿದ್ವಿ, ರೊಟ್ಟಿ ತಿಂದಿದ್ರು. ಮಧ್ಯಾಹ್ನ ಬೇಡ ಅಂತ ಹೇಳಿದ್ರು. ಅವರು ಕೆಲಸ ಮಾಡಿದ್ರೆ ಮಾತ್ರ ಮಧ್ಯಾಹ್ನ ಊಟ ಮಾಡ್ತಾರೆ, ಮನೆಯಲ್ಲೇ ಇದ್ದರೆ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ. ನಾವು ಮಾತ್ರನೇ ಮೂರು ಹೊತ್ತೂ ಊಟ ಮಾಡೋದು. ಅವ್ರು ಊಟ ಮಾಡಲಿಲ್ಲ. ನಾನು ಊಟ ಮುಗಿಸ್ಕೊಂಡು ಅನ್ವಿಕಾಗೂ ಸ್ವಲ್ಪ ತುಪ್ಪ ಅನ್ನ ತಿನ್ನಿಸ್ದೆ. ಸಾಂಬಾರನ್ನ ಹಾಕ್ಕೊಂಡು ಸ್ವಲ್ಪ ಊಟ ಮಾಡಿದ್ಲು. ಅದಾದಮೇಲೆ ಹೊರಡೋಣ ಅಂತ ಹೊರಟ್ವಿ. ಆವಾಗ ನಮ್ಮಮ್ಮ ಗರ್ಜಿಕಾಯಿನ ಮಾಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಮಾಡೋಕೆ ಕೂತ್ಕೊಂಡ್ರು. ಬೇಡ ಟೈಮ್ ಆಗುತ್ತೆ ಅಂತ ಹೇಳ್ತಾನೆ ಇದ್ದೆ. ಆದರೆ ಅವರು ನಿನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಮಾಡ್ಕೊಂಡಿದ್ರು, ಟೈಮ್ ಸಾಕಾಗಿಲ್ಲ ಅಂತ ಹೇಳಿ ಮಾಡಿರಲಿಲ್ಲ. ಆದರೆ ನಮ್ಮ ಮನೆಯಲ್ಲೂ ನಮ್ಮಮ್ಮ ಗರ್ಜಿಕಾಯಿ ಎಲ್ಲ ತಿನ್ನಲ್ಲ, ನಮ್ಮಪ್ಪನೂ ಒಂದು ಎರಡು ಅಷ್ಟೇ ಅವ್ರು ಇದೆ ಅಂತ ಹೇಳಿ ತಿನ್ನೋದು, ಈಗೆಲ್ಲ ಮಾಡಲ್ಲ. ಸುಮ್ಮನೆ ಯಾಕೆ ಇಟ್ಕೊಂಡು ವೇಸ್ಟ್ ಮಾಡಬೇಕು, ಮಕ್ಕಳಾದರೂ ತಿಂತಾರೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಆವಾಗ ಮಾಡಿಕೊಡ್ತೀನಿ ಅಂತ ಹೇಳಿ ಇದು ಮಾಡ್ತಿದ್ರು. ಸರಿ ಮಾಡು ಅಂತ ಹೇಳಿದೆ. ನಮ್ಮಮ್ಮ ಅವ್ರಿಗೂ ಊರ ಕಡೆ ಎಲ್ಲ ನಾವು ರಾಗಿನ ಬೆಳೆಯಲ್ಲ. 3 ವರ್ಷಕ್ಕೋ 4 ವರ್ಷಕ್ಕೋ ಸ್ವಲ್ಪ ಅಷ್ಟೇ ಬೆಳ್ಕೊತಾರೆ. ಅಂದರೆ ರಾಗಿ ಇಲ್ಲ ಅನ್ನೋ ಟೈಮಲ್ಲಿ ರಾಗಿನ ಬೆಳೆಯಲ್ಲ ಯಾರೂ. ನಮ್ಮ ಕಡೆ ಭತ್ತನೇ ನಾವು ನಾಟಿ ಮಾಡೋದು, ಅಂದರೆ ಭತ್ತನೇ ಬೆಳೆಯೋದು. ನೋಡಿ ಈ ಸಲ ನಾವು ಈ ರೀತಿ ಮೊಳಕೆ ಬರ್ಸಿದ ಮೇಲೆ ಮಡಿ ಮಾಡಿಬಿಟ್ಟು ಭತ್ತನ ಚೆಲ್ಲಿ ಆಮೇಲೆ ಸೊಸಿ ಹುಟ್ಟಿದ ಮೇಲೆ ಅದನ್ನು ಕಿತ್ಕೊಂಡು ಮತ್ತೆ ಕಂತೆ ಕಟ್ಟಿ ಅದಾದಮೇಲೆ ಗದ್ದೆನ ನಡ್ತಾಯಿದ್ವಿ. ಆದರೆ ಈ ವರ್ಷ ತುಂಬ ಜನ ಈ ರೀತಿ ಮೊಳಕೆನ ಮಾಡಿಸ್ಬಿಟ್ಟು ಹಾಗೇ ಚೆಲ್ತಾ ಇದ್ದಾರಂತೆ ಗದ್ದೆಗೇ. ಹಾಗೆ ಚೆಲ್ಲೋದು ಅದು. ಆಮೇಲೆ ನೀರಿನ ಗದ್ದೆಲಿ ಯಾವಾಗಲೂ ಇರ್ತವಲ್ವ, ಭತ್ತ ನೆಡೋರಿಗೆ ಗೊತ್ತಿರುತ್ತೆ, ಯಾವಾಗಲೂ ನೀರಿರುತ್ತಲ್ವ, ಅದು ಹಾಗೆ ಹುಟ್ಟೋದು. ಈ ರೀತಿ ಮಾಡ್ತಿದ್ದಾರಂತೆ, ಹಂಗೆ ಚೆಲ್ಲೋದಂತೆ. ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪನೂ ಕೂಡ ಈ ರೀತಿ ತಗೊಂಡು ಇಟ್ಕೊಂಡಿದ್ದಾರೆ ಇವಾಗ.
ಗದ್ದೆನ ರೆಡಿ ಮಾಡಿ ಬರ್ತೀನಿ ಅಂತ ಹೇಳಿ ಹೋಗಿದ್ರು. ಬಂದಮೇಲೆ ತಗೊಂಡೋಗಿ ಹಾಗೇ ಚೆಲ್ತಾರಂತೆ. ಗದ್ದೆ ನೆಡೋರಿಗೆ ಅಂತೂ ದುಡ್ಡು ಕೊಟ್ಟು ಸಾಕಾಗಿ ಹೋಗ್ತಿದೆ ನಮ್ಮೂರ ಕಡೆ ಅಂತೂ. ಒಬ್ಬರಿಗೆ 500 ರೂಪಾಯಿ ಊಟ ತಿಂಡಿನೂ ಕೊಟ್ಟು ಒಬ್ಬರಿಗೆ 500 ರೂಪಾಯಿನೂ ಕೂಡ ಕೊಡ್ತಿದ್ದಾರಂತೆ. ಇಬ್ಬರು ನಡೋ ಗದ್ದೆಗೆ 5 ಜನಕ್ಕೆ 6 ಜನಕ್ಕೆ ಕೇಳ್ತಾರೆ, ಈ ರೀತಿ ಮಾಡ್ತಾರೆ. ಅವ್ರಿಗಂತೂ ದುಡ್ಡು ಕೊಟ್ಟು ಸಾಕಾಗಿಬಿಡುತ್ತೆ. ತುಂಬ ಜನ ಇದೇ ರೀತಿ ಮಾಡ್ತಿದ್ದಾರಂತೆ. ಈ ಸಲ ನೋಡಬೇಕು ಯಾವ ರೀತಿ ಬರುತ್ತೆ ಅಂತೇಳಿ. ಒಂದು ಸಲ ಮಾಡಿ ನೋಡಿ ಚೆನ್ನಾಗಾದರೆ ನೆಕ್ಸ್ಟ್ ಇಯರಿಂದ ಎಲ್ಲರೂ ಕೂಡ ಅದೇ ಮಾಡ್ತಾರೆ. ಇದು ಮೊದಲನೇ ಸಾರಿ ಅಂತ ಈ ರೀತಿ ಮಾಡ್ತಾ ಇರೋದು. ನೋಡಬೇಕು ಹೇಗೆ ಮಾಡ್ತಾರೆ ಅಂತ ಹೇಳಿ. ನೋಡಿ, ಮತ್ತು ಇದು ಪಾಟ್ಗಳು ನಮ್ಮ ಆಂಟಿ ಮನೆ ಮುಂದ್ಗಡೆನೇ ಎರಡನ್ನ ತಂತಿ ಹಾಕಿಬಿಟ್ಟು ಕಟ್ಟಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಮುಂದ್ಗಡೆನೇ ಹಾಕಿದ್ರಲ್ಲ. ಅಂದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆ ನಮ್ಮ ಮನೆ ಎರಡು ಬಾಗಿಲು ಒಂದೇ ಹತ್ರ ಇರೋದು. ಹಾಗಾಗಿ ಎರಡನ್ನೂ ಹಾಕಿದ್ರಲ್ವ, ಎರಡು ಮನೆ ಬಾಗಿಲಿಗೂ ಒಂದೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ವಿಡಿಯೋ ಮಾಡ್ಕೊಂಡು ನೋಡಿ, ಇದು ನಮ್ಮ ಮನೆಯ ಡೈರೆಕ್ಟಾಗಿ ಇರೋದು ರೋಡು. ಇವಾಗ ನಾವು ಕೂಡ ಹೊರಡಬೇಕು. ನಾವು ಹೊರಡ್ತೀವಿ ಅನ್ನುವಾಗ ಮಳೆ ಕೂಡ ಶುರುವಾಗೋಯಿತು. ಹಾಗಾಗಿ ಸ್ವಲ್ಪ ನಿಂತು ಅದಾದಮೇಲೆ ಹೊರಟ್ವಿ. ನನ್ನ ಮಗನೂ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಅವನು ಗಾಡಿಗೆ ಹತ್ಕೊಂಡು ಕೂತ್ಕೊಂಡಿದ್ದ. ಬಟ್ ಬೇಡ ಪುಟ್ಟ, ನೀನು ನಾಳೆ ಬಾ ಅಥವಾ ತಾತನ ಜೊತೆ ಬಾ ಅಂತ ಹೇಳಿದ ತಕ್ಷಣ ಸುಮ್ಮನಾಗ್ಬಿಡ್ತಾನೆ. ಜಾಸ್ತಿ ರಗಳೆ ಏನೂ ಮಾಡಲ್ಲ. ಎಲ್ಲೋ ಒಂದೊಂದು ಸಲ ಅಷ್ಟೇ ನಾನು ಬರ್ತೀನಿ ಅಂತ ಅಳೋದಾಗಲಿ ಬೇಜಾರು ಮಾಡ್ಕೊಳೋದು ಈ ರೀತಿ ಮಾಡ್ತಾನೆ. ಬಟ್ ಖುಷಿಯಾಗೇ ಕಳಿಸ್ತಾನೆ. ನಾವು ಹೊರಟಾಗ ಜಾಸ್ತಿ ಏನು ಬೇಜಾರು ಮಾಡ್ಕೊಳೋದು ಇಲ್ಲ, ನಾನು ಬಂದೇ ಬರ್ತೀನಿ ಅಂತ ಹಠ ಮಾಡೋದು ಇದೆಲ್ಲ ಮಾಡಲ್ಲ. ನಮ್ಮಮ್ಮ ಅಥವಾ ಅಪ್ಪ ಕರೆದುಬಿಟ್ರೆ ಸೀದಾ ನಮ್ಮ ಹತ್ರ ಇದ್ದರೆ ಅವ್ರ ಹತ್ರನೇ ಹೋಗ್ಬಿಡ್ತಾನೆ. ಬಟ್ ಬೈಕಲ್ಲಿ ಕೂತಿದ್ದ, ಒಂದು 5 ನಿಮಿಷ ಸಮಾಧಾನ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಇದ್ದೆ. ಬೈಕ್ ಹತ್ತಕ್ಕೆ ಹೋಗಿರಲಿಲ್ಲ. ಇರಲಿ ಒಂದು 5 ನಿಮಿಷ ಅಂತ ಹೇಳ್ಬಿಟ್ಟು ನನ್ನ ಮಗಳು ಕೂಡ ಹಿಂದ್ಗಡೆ ಕೂತ್ಕೊಂಡು ರೆಡಿ ಆಗಿದ್ಲು. ಅದಾದಮೇಲೆ ನೋಡಿ ಇವಾಗ ಗದ್ದೆನ ಯಾವ ರೀತಿ ರೆಡಿ ಮಾಡಿದ್ದಾರೆ. ನಾನು ಊರಿಂದ ಹೋಗುವಾಗ ಬೈಕ್ನಲ್ಲಿನೇ ವೀಡಿಯೋ ಮಾಡಿದ್ದು, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಈ ರೀತಿ ಎಲ್ಲ ಗದ್ದೆನ ರೆಡಿ ಮಾಡಿ ಇಟ್ಟಿದ್ದಾರೆ. ಗದ್ದೆ ನೆಡೋದು ಅಷ್ಟೇ, ಈಗ ಎಲ್ಲ ಗದ್ದೆ ನಡ್ತಾ ಇದ್ದಾರೆ, ಸುಮಾರು ಜನ ನಟ್ಟಿದ್ರು. ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ 6 ಗಂಟೆನೇ ಆಗೋಗಿತ್ತು. ಅಷ್ಟರಲ್ಲಿ ನಾವು ಟೊಮೊಟೊ ಸಸಿಗೆ ಹೇಳಿದರು ನಮ್ಮ ಮನೆಯವರು, ಅದನ್ನು ಕೂಡ ಬಂತು. ಆವಾಗಷ್ಟೇ ಇಳಿಸಿ ಎಲ್ಲದನ್ನು ಮನೆ ಮುಂದ್ಗಡೆನೇ ಇವಾಗ ಸೀಟ್ ಹಾಕ್ಸ್ಕೊಂಡಿದ್ದೀವಿ, ಬಚ್ಚಲ ಮನೆ ಮಾಡ್ಸೋಕ್ಕೆ ಅಂತ ಹೇಳಿ. ಈಗ ಸೀಟ್ ಇದೆಯಲ್ಲ, ಹಾಗಾಗಿ ಮಳೆ ಏನು ಬೀಳಲ್ಲ ಅಂತ ಹೇಳ್ಬಿಟ್ಟು ಮನೆ ಮುಂದ್ಗಡೆನೇ ಇಟ್ಟಿದ್ವಿ. ಯಾವಾಗಲೂ ಮನೆ ಹಿಂದ್ಗಡೆ ಇಡ್ತಾಯಿದ್ವಿ. ಇವಾಗ ಸೀಟ್ ಇತ್ತಲ್ವ, ಹಾಗಾಗಿ ಮನೆ ಮುಂದ್ಗಡೆನೇ ಎಲ್ಲದನ್ನು ಜೋಡಿಸಿದ್ವಿ. ಸಂಜೆ 6 ಗಂಟೇಲಿ ನಮ್ಮ ಮನೆ ಹತ್ರ ಸೊಸೆನ ತಂದು ಕೊಟ್ಟರು. ಗಾಡಿಯಿಂದ ಇಳಿಸ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಹಾಗೆ ವಿಡಿಯೋನ ಯಾರೂ ಕೂಡ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತೊಂದು ವಿಡಿಯೋದ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Take care, bye friend.